ಸರ್, ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನು?
ಸಂತೆ ಅಂದರೆ ಮರಿ ತರೋದು, ಮಾರೋದು, ಒಂದು ಬಿಸ್ನೆಸ್.
ಹಾಂ ಹಾಂ, ಬಿಸ್ನೆಸ್ ಅಷ್ಟೇ, ಅದ್ರ ಆಚೆ ಏನಿಲ್ಲ.
ಹಾಂ, ಅಷ್ಟೇ, ಅದ್ರ ಆಚೆ ಏನೂ ಇಲ್ಲ.
ಹಾಂ ಹಾಂ. ಸೊ ಎಷ್ಟು ವರ್ಷಗಳ ಅನುಭವ ನಿಮಗೆ ಸಂತೆ ಬಗ್ಗೆ?
ಆಗಲೇ ಇಪ್ಪತ್ತೈದು ವರ್ಷದಿಂದ ಅನುಭವ.
ಇಪ್ಪತ್ತೈದು.
ಹೌದಾ?
ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನು?
ಸಂತೆ ಅಂದರೆ ಒಂದು ವ್ಯವಹಾರ, ಅಳೆಯೋದು ದುಡಿಯೋದು ಇದ್ದೇ ಇರ್ತದೆ.
ವ್ಯವಹಾರ. ಹಾಂ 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 ಹಾಂ.
ಹೊಟ್ಟೆಪಾಡು ಜೀವನ ನಡೆಸಬೇಕು, ಸಂತೆ ಬರಲೇಬೇಕು ನಾವು.
ಇಂಡಿಪೆಂಡೆಂಟ್ ಆಗಿ ಅಲ್ವಾ?
ಹೌದು,
ಇನ್ನೊಬ್ರ ಹತ್ರ ಕೆಲಸ ಮಾಡಿದ್ರೆ ಅಲ್ಲಿ ಅವ್ರು ಹೇಳ್ದಂಗೆ ಕೇಳಬೇಕು ಅಲ್ವಾ? ಹಾಂ ಹ್ಞೂ,
ಒಂದು ಬಿಸ್ನೆಸ್.
ಸ್ವಂತ ಹೋದ್ರೆ ಹತ್ತು ಸಾವಿರ ಬಂದರೆ ಹತ್ತು ಸಾವಿರ, ಒಂದೇ ಓನ್ ಬಿಸ್ನೆಸ್.
ಹೌದಲ್ವಾ? ಅಲ್ವಾ? ಸಂತೆ ಅಂದ್ರೆ ವ್ಯಾಪಾರ ಸರಿ, ಆದ್ರೆ ನಾವು ಸಂತೆನ ಅದ್ರ ಆಚೆ ನೋಡ್ಬೇಕು. ಯಾಕಂದ್ರೆ ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡುವಂತ ಇರುತ್ತೆ.
ಹೌದು ಹೌದು, ಮಾತಾಡ್ತಾ ಇರ್ತೀವಿ, ಜನ ಜೊತೆ ಬೆರಿತಾ ಇರ್ತೀವಿ.
ಹೌದು, ಎಷ್ಟ್ ಎಷ್ಟ್ ಜನ ಆ ಹಂಗಾಗಿ ಆರೋಗ್ಯ ವೃದ್ಧಿ ಮಾಡುತ್ತೆ, ಒಂದು ಹೊಸ ಹೊಸ ಭಾಷೆ ನುಡಿಗಟ್ಟು ಬರುತ್ತೆ, ನಮ್ಮ ಜ್ಞಾನ ವೃದ್ಧಿ ಆಗುತ್ತೆ ಅಲ್ವಾ?
ಹಾಂ, ಹೌದು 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 ಹೌದು,
ಸಂತೆ ಅಂದ್ರೆ ವ್ಯಾಪಾರ ಸರಿ, ಬಟ್ ನಾವು ಸಂತೆಯ ನಿಜವಾದ ಅರ್ಥ ಅಂದ್ರೆ ಅದ್ರ ಆಚೆ ನೋಡ್ಬೇಕು ಅಲ್ವಾ?
ಸರಿ, ಹೌದು ಹೌದು.
ಈಗ ನೋಡಿ ಎಷ್ಟ್ ಜನ ಬಂದವ್ರು ಎಲ್ಲ ಬುದ್ಧಿವಂತರೇ ನೋಡಿ.
ಎಲ್ಲ ಮಾತಾಡ್ತಾರೆ. ಒಂದು ಏನೋ ಒಂದು ವ್ಯವಹಾರಿಕವಾಗಿ ಒಂದು ಮನುಷ್ಯಂಗೆ ಒಂದು ಆಕ್ಟಿವೇಶನ್ನು.
ಓ, ಎಷ್ಟ್ ಜನ ಎಷ್ಟ್ ಜನ ಪರಿಚಯ ಆಗ್ತಾರೆ ಅಲ್ವಾ?
ಹೌದು
ಈ ಸಂತೆಲಿ ನೋಡಿದ್ದು ನಾನು, ಆ ಸಂತೆಲಿ ನೋಡಿದ್ದು ನಾನು ಅಲ್ವಾ?
ಹೌದು ಹೌದು ಹೌದು
ಹಾಗಾಗಿ ಸಂತೆ ಅಂದ್ರೆ ಅದು ನಿಜವಾದ ಅರ್ಥ ಇರ್ಲಿ.
ಹೌದು.
ಯಾಕಂದ್ರೆ ನೀವೆಲ್ಲ ವ್ಯಾಪಾರ ಅಲ್ವಾ, ನೀವು ಆ ಲಾಭದ ದೃಷ್ಟಿ ನೋಡ್ತೀರಾ. ಆ ಸಂತೆ ನಿಜವಾದ ಸಂತೆ ಅಂದ್ರೆ ಅದು ಆಚೆ ಇರುತ್ತೆ ಅಲ್ವಾ ಸರ್?
ಓಕೆ.
ಏನ್ ಬೆಲೆ ಕಟ್ಟಿದಿರ?
ಇವಕ್ಕ ಹನ್ನೆರಡುವರೆ ಹದಿಮೂರು ಸಾವಿರ.
ಹ್ಮ್, ಅಬ್ಬ, ಹನ್ನೆರಡುವರೆ ಹದಿಮೂರು ಸಾವಿರ ಸಸ್ತಾ ಮಾಲು. ಹ್ಮ್ ಹ್ಮ್.
ಸಸ್ತಾ ಮಾಲು.
ಈಗ ನಾವು ಮಹಿಮಾಪುರಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು? ದಾವಸ್ಪೇಟೆಯಿಂದ ಹೋಗ್ಬೇಕಾ?
ಹ್ಞೂ,
ಮಹಿಮಾಪುರ ಜಾತ್ರೆ ಇದೆ ಅಂತ ಈಗ, ದನಗಳ ಜಾತ್ರೆ, ಹೆಂಗ್ ಹೋಗ್ಬೇಕು ಅಂತ?
ಹೌದೌದು. ದಾಬಸ್ಪೇಟೆಗೆ ಹೋಗಿ ಹೋಗಿ
ದಾವಸ್ಪೇಟೆಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಹದಿನೈದು ಹದಿನೈದು ದಾಬಸ್ಪೇಟೆಯಿಂದ ಒಂದು ಆರು ಏಳು ಕಿಲೋಮೀಟ್ರ್.
ಆ ಅಲ್ಲಿಂದ? ಓ, ಅಷ್ಟೇನಾ? ಸರಿ. ಏನ್ ಸಮಾಚಾರ?
ಅಲ್ಲಿ ಹೇಳ್ಬೇಕು ಸರ್.
ಬಹಳ ದಿನ ಆಯ್ತು ನೋಡಿ.
ಹೌದು ಸರ್,
ಒಂದ್ಸಲ ಯಾವತ್ತೋ ವಿಡಿಯೋ ಮಾಡಿದ್ರಿ ಅಲ್ವಾ, ಮಾತಾಡಿದ್ರಿ ನೀವು ಅಲ್ವಾ?
ಹೌದು ಹೌದು ಹೌದು, ನೋಡಿದ್ದು ನೋಡಿದ್ದು.
ನೋಡಿದಿರಾ? ಹ್ಮ್, ಯಾವ್ದೋ ವಿಷಯದ ಬಗ್ಗೆ ಮಾತಾಡಿದ್ರಿ ಅಲ್ವಾ?
ಹೌದು
ಆಮೇಲೆ ಏನ್ ಬೆಲೆ ಕಟ್ಟಿದಿರ?
ಸರ್, ಹದಿನೈದುವರೆ ಹದಿನಾರು.
ಹದಿನೈದುವರೆ ಹದಿನಾರ?
ಹಾಂ
ಎಲ್ಲ ಮೇಕೆನಾ?
ಹಾಂ, ಎಲ್ಲ ಮೇಕೆ, ಹೆಣ್ಣು ಮೇಕೆ.
ಹೆಣ್ಮೇಕೆ. ನೀವೇನೋ ಮಾತಾಡಿದ್ರಿ, ಚೆನ್ನಾಗಿ ಮಾತಾಡಿದ್ರಿ ಅಲ್ವಾ?
ಅದೇ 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 ಜೀವನ ಅಂದರೆ ಏನು?
ಹಾ, ಜೀವನ ಅಂದ್ರೆ ಏನು ಅಲ್ವಾ? ಕರೆಕ್ಟ್. ಸೊ ನಿಮ್ಗೂ ನೆನಪಿದೆ?
ಹೌದು ಸರ್, ಹೌದು.
ಹ್ಮ್
ನಿಮ್ದು ಆಯ್ತು ಸರ್?
ಹ್ಞೂ, ಆಯ್ತು.
ಏ ಪ್ರಕಾಶ್ ಎಲ್ಲ ಒಂದು.